ಪ್ರೀತಿಯ ವೀಕ್ಷಕರೇ, Naturelifedk YouTube ಚಾನಲಿಗೆ ಸ್ವಾಗತ. ಇವತ್ತು ನಾವು ಬೆಟ್ಟದ ನೆಲ್ಲಿಕಾಯಿ, ಇದರ ಹೆಸರೇ ಹೇಳುವಾಗೆ ಬೆಟ್ಟದಷ್ಟು ಆರೋಗ್ಯ ಇದರಲ್ಲಿ ಅಡಗಿದೆ. ಹಾಗಾದರೆ ಇದರ ವಿಶೇಷತೆ ಏನು, ಇದನ್ನು ಆರೋಗ್ಯಕ್ಕೆ ಯಾವ ರೀತಿ ಬಳಸಿಕೊಳ್ಳಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೆಲ್ಲಿಕಾಯಿಯನ್ನು ಬೆಟ್ಟದ ನೆಲ್ಲಿಕಾಯಿ ಎಂದು ಸಹ ಕರೆಯುತ್ತಾರೆ. Ayurveda ದಲ್ಲಿ ಸುಪ್ರಸಿದ್ಧ ಪೌಷ್ಟಿಕ ಔಷಧಿಯಾದ ಚಾವನ್ಪ್ರಾಸ ಎಂಬ ಲೇಹವನ್ನು ಮೊಟ್ಟ ಮೊದಲಿಗೆ ತಪಸ್ಸಿನಿಂದ ಉಂಟಾದ ಮುಪ್ಪನ್ನು ಹೋಗಲಾಡಿಸಲು ಚಾವನ್ಪ್ರಾಸ ಅಶ್ವಿನಿ ದೇವತೆಗಳಿಗೆ ನೀಡಿದ ಉತ್ತಮ ಔಷಧಿ. ಆದ್ದರಿಂದಲೇ ಇದಕ್ಕೆ ಚಾವನ್ಪ್ರಾಸ ಎಂಬ ಹೆಸರು ಬಂದಿತ್ತು. 10 ಕಿತ್ತಾಳೆ ಹಣ್ಣುಗಳಿಗೆ ಸಮನಾಗುವಷ್ಟು ವಿಟಮಿನ್ ಸಿ ಒಂದು ದಪ್ಪ ನೆಲ್ಲಿಕಾಯಿಯಲ್ಲಿ ಇರುತ್ತದೆ ಎಂದು ಹೇಳುತ್ತಾರೆ. ಇಷ್ಟೊಂದು ಉಪಯೋಗವಿರುವ ಈ ನೆಲ್ಲಿಕಾಯಿಯನ್ನು ಯಾವ ರೀತಿ ನಾವು ಆರೋಗ್ಯದ ಸಮಸ್ಯೆಗೆ ಹೇಗೆ ಬಳಸಿಕೊಳ್ಳಬೇಕು ಎಂಬುದನ್ನು ನೋಡೋಣ. 1. ಹಸಿಯಾದ ನೆಲ್ಲಿಕಾಯಿಯ ಹಣ್ಣಿನಿಂದ ಬರುವ ರಸವನ್ನು 2ರಿಂದ 3 ಚಮಚದಷ್ಟು ತೆಗೆದುಕೊಂಡು 1 ಚಮಚ ಜೇನಿನೊಂದಿಗೆ ಖಾಲಿ ಹೊಟ್ಟೆಯಲ್ಲಿ ದಿನಕ್ಕೆ 2 ಬಾರಿ ತೆಗೆದುಕೊಂಡರೆ ಉತ್ತಮ ಪುಷ್ಟಿದಾಯಕ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ, ನಿಶಕ್ತಿಯನ್ನು ಸಹ ನಿವಾರಿಸುತ್ತದೆ. 2. ಒಣಗಿದ ನೆಲ್ಲಿ ಪುಡಿಯೊಂದಿಗೆ ಸಮ ಪ್ರಮಾಣವಾಗಿ ಅರಿಶಿನ ಪುಡಿ ಮತ್ತು ಅಮೃತ ಬಳ್ಳಿಯ ಪುಡಿಯ ಮಿಶ್ರಣ ಮಾಡಿ 1 ಅಥವಾ 2 ಚಮಚದಷ್ಟು ಜೇನುತುಪ್ಪದೊಂದಿಗೆ ಅಥವಾ ನೀರಿನಲ್ಲಿ ತೆಗೆದುಕೊಂಡು ಇದನ್ನು ಸಿಹಿ ಮೂತ್ರ ರೋಗದವರಿಗೂ ಸಹ ನೀಡಬಹುದು. ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಫ್ರೆಂಡ್ಸ್, ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. 3. ಆಮ್ಲಪಿತ್ತ ರೋಗವನ್ನು ಹೋಗಲಾಡಿಸಲು ಒಣಗಿದ ನೆಲ್ಲಿಕಾಯಿಯ ಪುಡಿಯನ್ನು ಬೆಲ್ಲದೊಂದಿಗೆ ಸೇರಿಸಿ 1 ಟೀ ಚಮಚದಷ್ಟು ತೆಗೆದುಕೊಂಡರೆ ಈ ರೋಗ ನಿವಾರಣೆ ಆಗುತ್ತದೆ. 4. ಕೂದಲಿಗೆ ಹೊಳಪು ಬರಲು ಮತ್ತು ಕೂದಲು ಮೃದುವಾಗಲು ನೆಲ್ಲಿಕಾಯಿಯ ರಸವನ್ನು ಆಗಿಂದಾಗೆ ತಲೆ ಕೂದಲಿಗೆ ಲೇಪನ ಮಾಡಿಕೊಳ್ಳುತ್ತಿರಬೇಕು. 5. ಬೆಟ್ಟದ ನೆಲ್ಲಿಕಾಯಿಯ ಸೇವನೆಯು ಗರ್ಭಿಣಿಯರಲ್ಲಿ ಕಂಡುಬರುವ ಒಂದು ರೀತಿಯ ಬೇಸರವನ್ನು ಇದು ನಿಯಂತ್ರಿಸುತ್ತದೆ. 6. ನೆಲ್ಲಿಕಾಯಿಯು ಮಗುವಿನ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. 7. ನೆಲ್ಲಿಕಾಯಿಯಲ್ಲಿ ಯಥೇಚ್ಛವಾಗಿ ಕಬ್ಬಿಣಾಂಶವು ಇರುವುದರಿಂದ ಇದು ಅನಿಮಿಯ ಬಾರದಂತೆ ತಡೆಯಲು ಸಹ ಸಹಕಾರಿಯಾಗುತ್ತದೆ.
8. ಒಣಗಿದ ನೆಲ್ಲಿಕಾಯಿಯನ್ನು ತೆಂಗಿನ ಎಣ್ಣೆಯಲ್ಲಿ ಹಾಕಿ ಬಿಸಿ ಮಾಡಿ ಈ ಎಣ್ಣೆಯನ್ನು ತಲೆಗೆ ಮಸಾಜ್ ಮಾಡಿದರೆ ತಲೆ ಹೊಟ್ಟು ಸಮೇತ ನಿವಾರಣೆ ಆಗುತ್ತದೆ. 9. 1 ಚಮಚ ನೆಲ್ಲಿ ಚೆಟ್ಟಿನ ಪುಡಿಗೆ ಅಷ್ಟೇ ಪ್ರಮಾಣದ ಬೆಲ್ಲವನ್ನು ಬೆರೆಸಿ ದಿನಕ್ಕೆರಡು ಬಾರಿ 2 ತಿಂಗಳ ತನಕ ಸೇವಿಸುವುದರಿಂದ ಸಂಧಿವಾತ ಮತ್ತು ಕೀಲು ನೋವುಗಳು ಕಡಿಮೆಯಾಗುತ್ತದೆ. 10. ಕೆಲವರಿಗೆ ಬೆಳಗಿನ ಸಮಯದಲ್ಲಿ ವಾಕರಿಕೆ, ತಲೆ ಸುತ್ತುವಂತಹ ಸಮಸ್ಯೆ ಇರುತ್ತದೆ. ಇಂತಹ ಸಮಸ್ಯೆಗಳಿಗೆ ಈ ನೆಲ್ಲಿಕಾಯಿಯ ಸೇವನೆಯಿಂದ ರಾಮಬಾಣವಾದಂತೆ ಕೆಲಸ ಮಾಡುತ್ತದೆ. 11. 10 ಗ್ರಾಂನಷ್ಟು ನೆಲ್ಲಿಕಾಯಿ ಚೂರ್ಣಕ್ಕೆ 1 ಚಮಚ ಜೇನುತುಪ್ಪ, 1 ಚಮಚ ಸಕ್ಕರೆ ಬೆರೆಸಿ ದಿನಕ್ಕೆ 3 ಬಾರಿ ಸೇವಿಸುವುದರಿಂದ ಸ್ತ್ರೀಯರಲ್ಲಿ ಉಂಟಾಗುವ ಬಿಳಿ ಸೆರಗು ನಿವಾರಣೆಯಾಗುತ್ತದೆ. 12. ಗರ್ಭದಲ್ಲಿರುವ ಮಗುವಿನ ಮೂಳೆ ಮತ್ತು ಹಲ್ಲುಗಳ ಬೆಳವಣಿಗೆಯಲ್ಲಿ ಕ್ಯಾಲ್ಸಿಯಂ ಅತ್ಯವಶ್ಯವಾಗಿ ಬೇಕಾಗಿ ಇರುತ್ತದೆ. ಇಂತಹ ಸಮಯದಲ್ಲಿ ಈ ನೆಲ್ಲಿಕಾಯಿಯನ್ನು ಸೇವಿಸುವುದರಿಂದ ಮಗುವಿಗೆ ಬೇಕಾದ ಕ್ಯಾಲ್ಸಿಯಂ ಅಂಶ ಇದರಿಂದ ಸಿಗುತ್ತದೆ. 13. ನೆಲ್ಲಿಕಾಯಿಯಲ್ಲಿರುವ ಫೈಬರ್ ಅಂಶವು ಇದರಿಂದ ಮಲಬದ್ಧತೆಯು ನಿವಾರಣೆಯಾಗಲು ಸಹಕಾರಿಯಾಗುತ್ತದೆ. 14. ನೆಲ್ಲಿಕಾಯಿಯ ಎಣ್ಣೆಯಲ್ಲಿ ಕೆರೋಟಿನ್ ಅಂಶವಿದ್ದು ಇದು ತುರಿಕೆಯ ಸಮಸ್ಯೆಯನ್ನು ನಿವಾರಿಸಲು ಸಹಕಾರಿಯಾಗಿದೆ. ಹಾಗಾಗಿ ಇದನ್ನು ತೆಂಗಿನ ಎಣ್ಣೆಯಲ್ಲಿ ಹಾಕಿ ಬಳಸುತ್ತಾರೆ. 15. 1 ಗ್ರಾಂ ನೆಲ್ಲಿಚೆಟ್ಟು, 1 ಗ್ರಾಂ ಲವಂಚ, 1 ಗ್ರಾಂ ಸೊಗದೆ ಬೇರು ಇವುಗಳನ್ನು ಬೇರೆ ಬೇರೆಯಾಗಿ ಪುಡಿ ಮಾಡಿ ಚೂರ್ಣದ 8 ಪಟ್ಟು ನೀರು ಸೇರಿಸಿ ಕುದಿಸಿ ನಂತರ ಇಳಿಸಿದ ಕಷಾಯವನ್ನು ದಿನಕ್ಕೆರಡು ಬಾರಿ 2 ಚಮಚದಷ್ಟು 21 ದಿನ ಸೇವಿಸುತ್ತಾ ಬಂದರೆ ಸರ್ಪಸುತ್ತು ಏನು ಹೇಳುತ್ತೇವೋ ಅದು ನಿಮಗೆ ನಿವಾರಣೆ ಕೊಡುತ್ತದೆ. 16. ಬೆಟ್ಟದ ನೆಲ್ಲಿಕಾಯಿಯು ಜೀರ್ಣಾಂಗ ಕ್ರಿಯೆಯನ್ನು ಸಮರ್ಪಕವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವುದಲ್ಲದೆ ಇದನ್ನು ಪ್ರತಿನಿತ್ಯ ಸೇವಿಸುವುದರಿಂದ ನಮ್ಮ ಜೀರ್ಣಕ್ರಿಯೆಯು ಸರಾಗವಾಗಿ ಸಾಗುವಂತೆ ಮಾಡುತ್ತದೆ.
17. ನೆಲ್ಲಿಕಾಯಿಯ ಎಣ್ಣೆಯು ಕೂದಲಿನ ಆಳಕ್ಕೆ ಇಳಿದು ಕೂದಲನ್ನು ಸದೃಢವಾಗಿಸುವುದಲ್ಲದೆ ಇವು ನೆರೆ ಕೂದಲು ಆಗುವುದನ್ನು ಸಹ ತಡೆಯುತ್ತದೆ. ಈ ಎಣ್ಣೆಯನ್ನು ನಿತ್ಯವೂ ಬಳಸುವುದರಿಂದ ಕೂದಲಿನ ಆರೋಗ್ಯವೂ ಕೂಡ ವೃದ್ಧಿಸುತ್ತದೆ. Thank you for watching. Please subscribe ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಲೈಕ್ ಮಾಡಿ. Thank you.